ಹಾಯ್ ಎಲ್ರಿಗೂ ನಮಸ್ಕಾರ. ಇವತ್ತು ಮಾರ್ಚ್ ಹದಿನಾರನೇ ತಾರೀಕು ಹನ್ನೆರಡು ಜಿಲ್ಲೆಗಳಿಗೆ gruhalakshmi yojana ಎರಡು ಸಾವಿರ ರೂಪಾಯಿ ಹಣ ಫಿಕ್ಸ್. ಯಾವ ಜಿಲ್ಲೆಗಳಿಗೆ ಜಮಾ ಆಗಲಿದೆ ಸ್ನೇಹಿತರೆ? ಎಷ್ಟು ಸಾವಿರ ರೂಪಾಯಿ ಹಣ ಬರಲಿದೆ? ಎರಡು ಸಾವಿರ ರೂಪಾಯಿ ಪ್ಲಸ್ ಎರಡು ಸಾವಿರ ರೂಪಾಯಿ ನಾಲ್ಕು ಸಾವಿರ ರೂಪಾಯಿ ಹಣ ಬರಲಿದೆ. ಎಲ್ಲ ಕಂಪ್ಲೀಟ್ ಆದ ಮಾಹಿತಿ ಒಂದು ವಿಡಿಯೋದಲ್ಲಿರುತ್ತೆ. ವಿಡಿಯೋನ ಕೊನೆಯವರೆಗೂ ವೀಕ್ಷಿಸಿ, ಸ್ಕಿಪ್ ಮಾಡ್ಲಿಕ್ಕೆ ಹೋಗ್ಬೇಡಿ. ಸ್ಕಿಪ್ ಮಾಡಿದ್ರೆ ನಿಮ್ಗೆ ಅರ್ಥ ಆಗೋದಿಲ್ಲ ಅಂತ ಹೇಳ್ತಾ ಇವತ್ತಿನ ಒಂದು ವಿಡಿಯೋನ ಶುರು ಮಾಡೋಣ ಸ್ನೇಹಿತರೆ. ವಿಡಿಯೋನ ಶುರು ಮಾಡೋದಕ್ಕಿಂತ ಮುಂಚೆ ಸಣ್ಣ ಅಂದರೆ ಸಣ್ಣ ರಿಕ್ವೆಸ್ಟ್, ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡ್ಕೊಳ್ಳಿ ಹಾಗೂ ವಿಡಿಯೋದೊಂದು ಲೈಕ್ ಮಾಡಿ. ಬನ್ನಿ ಇವತ್ತಿನ ಒಂದು ವಿಡಿಯೋನ ಶುರು ಮಾಡೋಣ ಸ್ನೇಹಿತರೆ. ಇಲ್ಲಿ gruhalakshmi yojana ಹಣ ತುಂಬ ಅಂದ್ರೆ ತುಂಬ ಜನ ಏನು ತಿಳ್ಕೊಂಡಿದ್ದೀರಪ್ಪ ಅಂತಂದರೆ, ನಮ್ಗೆ ಹಣ ಬರೋದಿಲ್ಲ, ನಮಗೇನು ಹಣ ಏನು ಏನು ಹಣ ಬರೋದಿಲ್ಲ, gruhalakshmi yojana ಹಣ ಬಂದಾಗುತ್ತೆ ಅಂತ ಎಣಿಸ್ಕೊಂಡಿದ್ದೀರಾ. ಖಂಡಿತ ಇಲ್ಲ, ಎಲ್ರಿಗೂ ಬಂದೇ ಬರುತ್ತೆ ಸ್ನೇಹಿತರೆ, ಯಾವುದೇ ಒಂದು ಪ್ರಾಬ್ಲಮ್ ಕೂಡ ಆಗೋದಿಲ್ಲ ಸ್ನೇಹಿತರೆ. ಇಲ್ಲಿ ಏನಾಗ್ತಾ ಇದೆ ಅಂತಂದರೆ, ತುಂಬ ಅಂದ್ರೆ ತುಂಬ ಜನ ಹತ್ರ ಕೇಳ್ತಾ ಇದ್ದೀರಾ, ನಮಗೆ ಅನ್ನಭಾಗ್ಯ ಯೋಜನೆ ಹಣ ಬಂದಿಲ್ಲ, gruhalakshmi yojana ಹಣ ಬಂದಿಲ್ಲ, ಆದರೆ ನೀವು ವಿಡಿಯೋ ಮಾಡ್ತಾ ಇದ್ದೀರಾ ಅಂತ. ಸ್ನೇಹಿತರೆ ಸ್ನೇಹಿತರೆ ಸ್ವಲ್ಪ ವೆಯ್ಟ್ ಮಾಡಿ, ಖಂಡಿತವಾಗಿಯೂ ಎಲ್ರಿಗೂ ಕೂಡ ಹಣ ಬಂದೇ ಬರುತ್ತೆ ಸ್ನೇಹಿತರೆ. ಇಲ್ಲಿ ಏನಾಗ್ತಾಯಿದೆಯಪ್ಪ ಅಂತಂದರೆ, ಒಂದು ಕೋಟಿ ಹದಿನೆಂಟು ಲಕ್ಷ ಜನ ಫಲಾನುಭವಿಗಳಿರೋದ್ರಿಂದ ಸರ್ಕಾರಕ್ಕೆ ಹಣ ಹಾಕೋದು ಸ್ವಲ್ಪ ಪ್ರಾಬ್ಲಮ್ ಆಗ್ತಾ ಇರುವಂಥದ್ದು. ಆದರೆ ಹಣ ಹಾಕಿ ಹಾಕ್ತಾರೆ. ಆದ್ದರಿಂದ ಹೇಳ್ತಾ ಇರುವಂಥದ್ದು, ಎಲ್ರಿಗೂ ಕೂಡ ಫೈಂಡ್ ಔಟ್ ಮಾಡಿ ಸರ್ಕಾರದವರು ಹಣ ಹಾಕಬೇಕಾಗತ್ತೆ. ಸುಮ್ಮ ಸುಮ್ಮನೆ ಹಾಕೋಕ್ಕಾಗೋದಿಲ್ಲ. ಅವರು ಕರೆಕ್ಟಾಗಿ ಅರ್ಜಿ ಸಲ್ಲಿಸಿದಾರಾ ಇಲ್ವಾ ಅದನ್ನು ಕರೆಕ್ಟಾಗಿ ನೋಡಿಕೊಂಡು ಹಣ ಹಾಕುವಂಥದ್ದು ಸರ್ಕಾರದವರು. ಇಲ್ಲಾಂತಂದರೆ ಸುಮ್ಮ ಸುಮ್ಮನೆ ಹಣ ಹಾಕೋಕ್ಕಾಗೋದಿಲ್ಲ. ಹಾಗಾಗಿ ಹೇಳ್ತಾ ಇರುವಂಥದ್ದು, ಖಂಡಿತವಾಗಿಯೂ ಎಲ್ರಿಗೂ ಕೂಡ gruhalakshmi yojana ಹಣ ಬರುವಂಥದ್ದು ಸ್ನೇಹಿತರೆ. ಯಾವುದೇ ಒಂದು ಪ್ರಾಬ್ಲಮ್ ಕೂಡ ಆಗೋದಿಲ್ಲ, ಖಂಡಿತವಾಗಿಯೂ ಹಣ ಬರುತ್ತೆ. ಮತ್ತು ಏನಪ್ಪ ಅಂತಂದರೆ, ತುಂಬ ಅಂದರೆ ತುಂಬ ಜನ ಕೇಳ್ತಾ ಇದ್ದೀರಾ, ನಮಗೆ gruhalakshmi ಯೋಜನೆಯಿಂದ ಹಣ ಬರ್ತಾ ಇಲ್ಲ, ನಾವು ಏನು ಮಾಡಬೇಕು, ಯಾರ ಹತ್ರ ಹೋಗಿ ಕೇಳಬೇಕು ಅಂತ ಕೇಳ್ತಾ ಇದ್ದೀರಾ. ಗ್ರಾಮ ಪಂಚಾಯತಿಯಲ್ಲಿ ಪಿ ಡಿ ಒ ಅಂತ ಇರ್ತಾರೆ ಸ್ನೇಹಿತರೆ, ಅಲ್ಲಿ ಹೋಗ್ಬಿಟ್ಟು ನೀವು ಅವ್ರ ಹತ್ರ ಹೋಗ್ಬಿಟ್ಟು ನಮ್ಮ ಒಂದು gruhalakshmi yojana ಹಣ ಬರ್ತಾ ಇಲ್ಲ, ಏನಾಗಿದೆ ನೋಡಿ ಅಂತ ಹೇಳಿದರೆ ನಿಮಗೆ ಅದನ್ನು ಚೆಕ್ ಮಾಡಿ ಕೊಡ್ತಾರೆ. ನಿಮ್ಮ ಒಂದು gruhalakshmi yojana ಸ್ಟೇಟಸನ್ನು ಚೆಕ್ ಮಾಡಿ ಕೊಡ್ತಾರೆ. ಆವಾಗ ನಿಮಗೆ ನಿಮ್ಮ gruhalakshmi yojana ಹಣ ಯಾಕೆ ನಿಂತಿದೆ, ನಿಮ್ಗೆ ಯಾಕೆ ಹಣ ಬರ್ತಾಯಿಲ್ಲ, ಅದನ್ನು ನೀವು ಚೆಕ್ ಮಾಡ್ಕೊಳ್ಬೋದು ಸ್ನೇಹಿತರೆ. gruhalakshmi yojana ಹಣ ನಿಮಗೆ ಯಾಕೆ ಬರ್ತಾ ಇಲ್ಲ ಅದನ್ನು ನೀವು ಫೈಂಡ್ ಔಟ್ ಮಾಡ್ಕೊಳ್ಬೋದು. ಹಾಗಾಗಿ ತುಂಬ ಈಸಿ ಆಗುತ್ತೆ ನಿಮಗೆ ಮಾಹಿತಿಯನ್ನು ಅವರಿಂದ ಪಡ್ಕೊಳ್ಳಿಕ್ಕೆ ನಿಮಗೆ ತುಂಬ ಈಸಿ ಆಗುತ್ತೆ. ಯಾಕಂತಂದರೆ ನೀವು ಡೈರೆಕ್ಟ್ ಹೋದರೆ ಅಲ್ಲಿ ನಿಮಗೆ ಎಲ್ಲ ತಿಳಿಸ್ತಾರೆ ಯಾಕೆ ಹಣ ಬರಲಿಲ್ಲ ಎಲ್ಲ. ಹಾಗಾಗಿ ನೀವು ಅಲ್ಲಿ ಮಾ ಅಂದರೆ ಮಾಹಿತಿಯನ್ನು ತಿಳ್ಕೊಳ್ಳಿಕ್ಕೆ ತುಂಬ ವೆರಿ ಈಸಿ ಆಗುತ್ತೆ ಅಂತ ಹೇಳ್ತಾ ಗೈಸ್. ಹಾಗಾಗಿ ಹೇಳ್ತಾ ಇರುವಂಥದ್ದು, ನೀವು ಗ್ರಾಮ ಪಂಚಾಯಿತಿಯ ಪಿ ಡಿ ಒ ಅಲ್ಲಿ ಹೋಗ್ಬಿಟ್ಟು ನೀವು ಕೇಳಿ, ಅವ್ರ ಹತ್ರ ಹೋಗಿ ಕೇಳಿ, ಖಂಡಿತವಾಗಿ ನಿಮಗೆ ಹಣ ಬಂದೇ ಬರುತ್ತೆ. ಮತ್ತು ಸ್ವಲ್ಪ ವೆಯ್ಟ್ ಮಾಡಬೇಕಾಗತ್ತೆ ಸ್ನೇಹಿತರೆ, ಹಣ ಎಲ್ಲಿಗೂ ಹೋಗೋದಿಲ್ಲ, ಖಂಡಿತವಾಗಿಯೂ ಬಂದೇ ಬರುತ್ತೆ ಅಂತ ಹೇಳ್ತಾ ಗೈಸ್. ಮತ್ತು ಯಾವ ಸ್ಟೆಪ್ಪನ್ನು ಫಾಲೋ ಮಾಡಬೇಕು, gruhalakshmi yojana ಹಣ ಬರಬೇಕಾದ್ರೆ ಯಾವ ಸ್ಟೆಪ್ಪನ್ನು ಫಾಲೋ ಮಾಡಬೇಕಂತ ತುಂಬ ಅಂದರೆ ತುಂಬ ಜನ ಕೇಳ್ತಾ ಇದ್ದೀರಾ ಸ್ನೇಹಿತರೆ. ನಾನು ನಿಮಗೆ ಮೂರು ಸ್ಟೆಪ್ಪನ್ನು ಹೇಳ್ತೀನಿ, ಯಾವ ಸ್ಟೆಪ್ ಅಂತ ನೋಡೋಣ ಸ್ನೇಹಿತರೆ. ಮತ್ತು ಅದಕ್ಕೂ ಮುಂಚೆ ಯಾವ ಜಿಲ್ಲೆಗಳಿಗೆ ಹಣ ಬರುತ್ತೆ ನೋಡೋಣ. ಉಡುಪಿ, ಹಾವೇರಿ, ಬಾಗಲಕೋಟೆ, ಕೊಪ್ಪಳ, ಕೊಡಗು, ಮಂಗಳೂರು, ಬೀದರ್, ಗದಗ್, ಯಾದಗಿರಿ, ದಾವಣಗೆರೆ, ಧಾರವಾಡ ಮತ್ತು ಹುಬ್ಬಳ್ಳಿ. ಟೋಟಲ್ ಆಗಿ ಈ ಹನ್ನೆರಡು ಜಿಲ್ಲೆಗಳಿಗೆ gruhalakshmi yojana ಎರಡು ಸಾವಿರ ರೂಪಾಯಿ ಹಣ ಬರುವಂಥದ್ದು ಸ್ನೇಹಿತರೆ. ಟೋಟಲ್ ಆಗಿ ಇಷ್ಟು ಜಿಲ್ಲೆಗಳಿಗೆ ಬರುವಂಥದ್ದು. ಮತ್ತು ಈ ಮೂರು ಸ್ಟೆಪ್ಪನ್ನು ನೀವು ಫಾಲೋ ಮಾಡಿದರೆ ಖಂಡಿತವಾಗಿಯೂ gruhalakshmi yojana ಹಣ ಬರುತ್ತೆ ಸ್ನೇಹಿತರೆ. ಬ್ಯಾಂಕ್ ಅಕೌಂಟ್ ಸೀಡಿಂಗ್ ಆಗಿರಬೇಕು, ನೇಮ್ ಮಿಸ್ ಮ್ಯಾಚ್ ಮಾಡಬಾರ್ದು, ಮತ್ತು ಇ ಕೆ ವೈ ಸಿ ಮಾಡಬೇಕು ಸ್ನೇಹಿತರೆ. ಈ ಕೆಲಸ ಮಾಡಿದಿರ ಅಂತಂದರೆ ಖಂಡಿತವಾಗಿಯೂ ಎಲ್ರಿಗೂ gruhalakshmi yojana ಹಣ ಬರುತ್ತೆ ಅಂತ ಹೇಳ್ತಾ ಇವತ್ತಿನ ಒಂದು ವಿಡಿಯೋನ ಮುಗಿಸ್ತಾ ಇದ್ದೀನಿ. ವಿಡಿಯೋ ಮುಗಿಸೋಕ್ಕಿಂತ ಮುಂಚೆ ಸಣ್ಣ ರಿಕ್ವೆಸ್ಟ್, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ಇಷ್ಟ ಆದೊಂದು ಲೈಕ್ ಮಾಡಿ.